ಆಗಲೇ ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಅವರು ಕಳೆದ 15 ದಿನಗಳ ಹಿಂದೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆರ್ಥಿಕತೆಯ ಸಂಕಷ್ಟ ಇದೆ, ರಾಜ್ಯದ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತೀನಿ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಉಪಸಮಿತಿನೂ ಕೂಡ ಮಾಡಿದ್ದಾರೆ. ಹಾಗಾಗಿ 9 ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಕಷ್ಟ ಏನು ಅಂತ ಅರ್ಥ ಮಾಡ್ಕೊಬೇಕು. ಬರೀ ಆರ್ಥಿಕತೆಯ ಸಂಕಷ್ಟ ಅಂತಕ್ಕಂಥದ್ದು ಬಂದ್ಬಿಟ್ರೆ ವಿಶ್ವವಿದ್ಯಾಲಯ ಮುಚ್ಚಿಬಿಡ್ಬೋದಾ? 2 ಲಕ್ಷಕ್ಕಿಂತ ಹೆಚ್ಚು ಬಜೆಟನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡುತ್ತೆ. 10% ಕೂಡ 5% ಕೂಡ ಎಜುಕೇಷನ್ಗೆ ಕೊಡೋಕೆ ಆಗೋದಿಲ್ವ ನಿಮ್ಮ ಕೈಲಿ? ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಕಡೆಗಣಿಸ್ತಾ ಇದ್ದೀರಾ? ರಾಜ್ಯದ ಮುಖ್ಯಮಂತ್ರಿಗಳೇ, ದಲಿತರ ಚಿಂತನೆಗಳನ್ನು ಇಟ್ಕೊಂಡು ಅಹಿಂದವನ ಹೋರಾಟಗಳನ್ನು ಕಟ್ಟಿರ್ತಕ್ಕಂಥವ್ರು ನೀವು. ನಮ್ಮಂಥ ದಲಿತರ ವಿದ್ಯಾರ್ಥಿಗಳಿಗೆ, ಹಿಂದುಳಿದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಕ್ಕೆ ಹೊರಟಿದ್ದೀರಾ? ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಓದಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ 9 ವಿಶ್ವವಿದ್ಯಾಲಯಗಳಲ್ಲಿ ಓದ್ತಾ ಇರ್ತಕ್ಕಂಥವ್ರು ಯಾರು? 500, 1000, 2000 ಫೀಸ್ ಕಟ್ಟಿ ಬರ್ತಕ್ಕಂಥವ್ರು ಸ್ವಾಮಿ, ಲಕ್ಷಾಂತರ ರೂಪಾಯಿ ಹಣ ಕಟ್ಟು ಓದ್ತಕ್ಕಂಥವ್ರಲ್ಲ. ಉತ್ತರ ಕರ್ನಾಟಕದ 4 ವಿಶ್ವವಿದ್ಯಾಲಯಗಳನ್ನು ಮುಚ್ಚಿದ್ರೆ ಉತ್ತರ ಕರ್ನಾಟಕದ ಜನ ಎಲ್ಲೋಗ್ತಾರೆ? ನನಗೆ ಹಾವೇರಿಯ ಒಂದು ವರದಿ ಪ್ರಕಾರ ಹೆಚ್ಚು ಮಹಿಳೆಯರು ವಿದ್ಯಾರ್ಥಿನಿಯರು ಹಾವೇರಿಯ ಯೂನಿವರ್ಸಿಟಿಲಿ ಓದ್ತಾ ಇದ್ದಾರೆ ಸ್ವಾಮಿ. ಎಲ್ಲೋಗ್ಬೇಕು ಅವರು? ಮಹಿಳೆಯರ ಬಗ್ಗೆ ಮಾತನಾಡ್ತೀರಾ? ಅದಕ್ಕಾಗಿ ಇವತ್ತು ಮಹಿಳಾ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮನೆಗೆ ಬಂದಿರತಕ್ಕಂಥದ್ದು ಇಷ್ಟೇ. ಕರ್ನಾಟಕ ರಾಜ್ಯದ 9 ವಿಶ್ವವಿದ್ಯಾಲಯಗಳಲ್ಲಿ 68% ಮಹಿಳೆಯರು ಓದ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಹಾಗಾಗಿ ಮಹಿಳೆಯರಿಗೆ ನ್ಯಾಯ ಕೊಡಬೇಕು ಅಂತ ನಾವು ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನೆಗೆ ಬಂದು ಇವತ್ತು ನ್ಯಾಯ ಕೇಳ್ತಾ ಇದ್ದೀವಿ. ಭವತಿ ಭಿಕ್ಷಾನ್ ದೇವಿ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಂತ ಭಿಕ್ಷೆಯನ್ನು ಕೇಳಕ್ ಬಂದಿದ್ದೀವಿ. ನಮ್ಮಂತಹ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು. ಇಲ್ಲ ಅಂತಂದ್ರೆ 9 ವಿಶ್ವವಿದ್ಯಾಲಯನ ಮುಚ್ಚುತ್ತೀನಿ ಅಂತ ಏನಾರು ನೀವು ನಿರ್ಣಯ ತೆಗೆದುಕೊಂಡ್ರೆ 3ನೇ ತಾರೀಕು ಬಜೆಟ್ ಆದ್ಮೇಲೆ ನಾವು ವಿದ್ಯಾರ್ಥಿ ಪರಿಷತ್ ಮುಖಾಂತರ ರಸ್ತೆಗಿಳಿದು ದೊಡ್ಡ ಪ್ರತಿಭಟನೆಗಳು ಮಾಡಬೇಕಾಗತ್ತೆ. ಈಗಾಗಲೇ ಬೆಂಗಳೂರಿನಲ್ಲೂ ಪ್ರತಿಭಟನೆ ಮಾಡಬೇಕು ಅಂತ ಇನ್ನು 2 ದಿನದಲ್ಲಿ ಯೋಜನೆ ಆಗಿದೆ. ಸಾವಿರಾರು ಜನ ನೇತೃತ್ವದಲ್ಲಿ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ ಈ ಮುಖಾಂತರ. ಪೃಥ್ವಿಕುಮಾರ್, ಬೆಳಗಾವಿ.